Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು Pavimahi. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವ್ಲಾಗ್ನ ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಾ ಇದೆ, ಯಾಕಂತಂದರೆ ಪಾಪುನ ಸ್ಕೂಲ್ಗೆ ಅಡ್ಮಿಷನ್ ಮಾಡಿರೋದ್ರಿಂದ ವಿಡಿಯೋಸ್ ಇದ್ದರೂ ಕೂಡ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಸೊ ಹಾಗಾಗಿ ವಿಡಿಯೋಸ್ ಎಲ್ಲನೂ ಕೂಡ ಲೇಟ್ ಆಗ್ತಾನೇ ಇದೆ ಅಪ್ಲೋಡ್ ಮಾಡುವಂಥದ್ದು. ಸೊ ಇವತ್ತು ಸ್ಯಾಟರ್ಡೇ, ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪಾಪು ಸ್ಕೂಲ್ಗೆ ಹೋಗಬೇಕಿತ್ತು. ಪಾಪು ಆಲ್ರೆಡಿ ಒನ್ ವೀಕ್ ಆಯಿತು ಸ್ಕೂಲ್ಗೆ ಹೋಗೋದಕ್ಕೆ ಶುರು ಮಾಡಿ. ಸೊ ಹಾಗಾಗಿ ಸ್ಕೂಲಿಂದ ಮೇಲ್ ಬಂದಿತ್ತು, ಪಿ ಒ ಪಿ ಅಂತಂದರೆ ಪೇರೆಂಟ್ಸ್ ಓರಿಯೆಂಟೇಷನ್ ಪ್ರೋಗ್ರಾಮ್ ಇದೆ ಅಂತ ಹೇಳಿ, ವಿತ್ ಫಾದರ್ಸ್ ಡೇ ಕೂಡ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ ಇನ್ಫಾರ್ಮ್ ಮಾಡಿದರು. ಸೊ ಹೋಗಲೇಬೇಕಿತ್ತು ಪೇರೆಂಟ್ಸು. ಸೊ ಹಾಗಾಗಿ ಹೋಗೋದಕ್ಕೆ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀವಿ. ಇವತ್ತು ಹಸ್ಬೆಂಡ್ ಕೂಡ ಮನೇಲಿರೋದ್ರಿಂದ, ಸ್ಯಾಟರ್ಡೇ ಆಗಿರೋದ್ರಿಂದ ಇಬ್ಬರು ಹೋಗೋಣ ಅಂತ ಹೇಳಿ ಟಿಫನ್ ಎಲ್ಲ ಆಯಿತು. ಅದು ನೈನ್ ತರ್ಟಿಗೆ ಅಂತ ಹೇಳಿದರು. ಸೊ ಹಾಗಾಗಿ ಬೇಗ ರೆಡಿ ಆಗ್ತಾ ಇದ್ದೀನಿ. ಅಮ್ಮ ಅಜ್ಜಿ ಎಲ್ಲ ಇರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ. ಜಸ್ಟ್ ನಾನು ಟಿಫನ್ ಅಷ್ಟೇ ಮಾಡಿದೆ, ಇನ್ನು ಮಿಕ್ಕಿದ ಕೆಲಸ ಎಲ್ಲ ಅವರೇ ಮಾಡ್ಕೋತಾರೆ. ಇವಾಗ ಟಿಫನ್ ಮಾಡಿ ಬೇಗ ಬೇಗ ಹೊರಡಬೇಕು. ನಾನು ರೆಡಿಯಾಗೋ ಅಷ್ಟರಲ್ಲಿ ಪಾಪ ಮತ್ತು ಹಸ್ಬೆಂಡ್ ಕೂಡ ರೆಡಿ ಆದರು. ಒಟ್ಟಿಗೆ ಟಿಫನ್ನ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಕರೆಕ್ಟಾಗಿ nine thirty to twelve thirty ಅಂತ ಹೇಳಿದರು ಅವರು. ಸೊ ನನಗೆ ಕರೆಕ್ಟಾಗಿ ನೈನ್ ತರ್ಟಿಗೆ ಇನ್ ಟೈಮ್ಗೆ ಇರಬೇಕು, ಹೋಗಬೇಕು ಅಂತ ಇಷ್ಟ. ಆಚೆ ಈಚೆ ಆದರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಕರೆಕ್ಟಾಗಿ ಟೈಮ್ನ ಮೇಂಟೈನ್ ಮಾಡಬೇಕು ಅಂತ. ಬಟ್ ಹಸ್ಬೆಂಡ್ ಪರವಾಗಿಲ್ಲ, ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆದರೂ ಏನು ತೊಂದರೆ ಇಲ್ಲ ಅಂತ ಹೇಳಿ ಹೋಗೋಣ ಅಂತ ಹೇಳಿ ಹೋದ್ವಿ. ಒಂಬತ್ತು ಮೂವತ್ತೈದಕ್ಕೆ ಕರೆಕ್ಟಾಗಿ ತಲುಪಿದ್ವಿ ಅಲ್ಲಿ. ಬಟ್ ಎಲ್ಲ ಪೇರೆಂಟ್ಸು ಕೂಡ ಬಂದಿರಲಿಲ್ಲ, ಕೆಲವೊಬ್ಬರು ಅಬ್ಸೆಂಟ್ ಆಗಿದ್ದರು, ಇನ್ನು ಕೆಲವೊಬ್ಬರು ಲೇಟಾಗಿ ಬರ್ತಾಯಿದ್ರು. ಬಟ್ ನೋ ಪ್ರಾಬ್ಲಮ್, ನಾವು ಬೇಗನೆ ಹೋದ್ವಿ. ಅಲ್ಲಿ ಹೋದ್ಮೇಲೆ ಸ್ಕೂಲ್ ಬಗ್ಗೆ ಆಗಿರ್ಬೋದು, ಅಥವಾ ಪಿಕಪ್ಪು ಡ್ರಾಪು ಮಕ್ಕಳದು ಅದ್ರ ಬಗ್ಗೆ ಆಗಿರ್ಬೋದು, ಅಥವಾ ಲಂಚ್ ಬಾಕ್ಸ್ ಬಗ್ಗೆ ಆಗಿರ್ಬೋದು, ಈ ರೀತಿ ನಮಗೆ ಮಕ್ಕಳ ಬಗ್ಗೆ ಏನಿದೆ ಅದನ್ನೆಲ್ಲ ನಮಗೆ ಕ್ಲಿಯರ್ ಮಾಡಿದ್ರು. ಸ್ಕೂಲ್ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ನಮಗೆ ಏನಾದ್ರು ಡೀಟೇಲ್ ಬೇಕಿದ್ರೆ ಅಥವಾ ನಮ್ಗೆ ಡೌಟ್ಸ್ ಇದ್ದರೆ ಎಲ್ಲವನ್ನು ಅವರು ಕ್ಲಿಯರ್ ಮಾಡ್ತಾರೆ. ಸೊ ಆ ಒಂದು ಕಾರಣಕ್ಕೇ ಈ ಒಂದು ಮೀಟಿಂಗ್ನ ಅವರು ಅರೇಂಜ್ ಮಾಡಿರೋದು ಅಂಥದ್ದು. ಸೊ ನಮಗೂ ಒಂದಷ್ಟು ಡೌಟ್ ಇತ್ತು, ಅದನ್ನು ಕೂಡ ನಾವು ಕ್ಲಿಯರ್ ಮಾಡ್ಕೊಂಡ್ವಿ. ಮೀಟಿಂಗ್ ಎಲ್ಲ ಚೆನ್ನಾಗಾಯಿತು. ಬಟ್ ಅದನ್ನೆಲ್ಲ ವಿಡಿಯೋ ಮಾಡೋದಕ್ಕೆ ಪರ್ಮಿಷನ್ ಇರಲಿಲ್ಲ. ಸೊ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ ನಾನು. ಅದೆಲ್ಲ ಆಗಿದ ನಂತರ ನೆಕ್ಸ್ಟ್ ಡೇ ಅಂದರೆ ಸಂಡೇ ಫಾದರ್ಸ್ ಡೇ ಇದ್ದಿದ್ದರಿಂದ ಜಸ್ಟ್ ಒಂದು ಗೇಮ್ ಇರಲಿ ಅಂತ ಹೇಳಿ ಫಾದರ್ಸ್ಗೆ ಅಂತ ಹೇಳಿ ಅದನ್ನು ಕೂಡ ಅರೇಂಜ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಗ್ರೌಂಡ್ಗೆ ಬರೋದಕ್ಕೆ ಹೇಳಿದರು ಎಲ್ಲರಿಗೂ. ಇಲ್ಲಿ ಒಂದು ಐದು ಹತ್ತು ನಿಮಿಷ ಜಸ್ಟ್ ಒಂದು ಸ್ಮಾಲ್ ಗೇಮ್ನ ಆಟ ಆಡಿಸಿದ್ರು. ಅವರೆಲ್ಲ ಅದನ್ನು ಅರೇಂಜ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಪಾಪ ಆಟ ಆಡ್ತಾ ಇದ್ದ, ಖುಷಿಯಾಗಿ ಆಟ ಆಡ್ತಿದ್ನಲ್ಲ ಅಂತ ಹೇಳಿ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಮಕ್ಕಳಿಗೇನೋ ಒಂಥರ ಅವರೇ ಸ್ಕೂಲಿಗೆ ಬರೋದಾದರೆ ಸ್ವಲ್ಪ ಡಲ್ಲಾಗಿರ್ತಾರೆ, ಬಟ್ ಅಪ್ಪ ಅಮ್ಮ ಬಂದ್ರಂತೂ ಇನ್ನೂ ಖುಷಿ ಆಗುತ್ತೆ. ಸೊ ಖುಷಿ ಖುಷಿಯಾಗಿ ಓಡಾಡಿಕೊಂಡು ಆಟ ಆಡ್ತಾ ಇದ್ದ. ಆ ಮಕ್ಕಳು ಆ ಥರ ಆಡೋದು ನೋಡೋದಕ್ಕೆ ಒಂದು ಚಂದ ನಮಗಂತೂ.
Just instruct ma'am with any one of the child. So we have an instruction over there. Sir, please give the nice instruction. You should not lift the child. Oh, is it okay? No cheating, okay? Okay, fine. You should not lift the child. You are going to hold the hands of the child. Be gentle. Ready? One, two, three, go. That is the final line. Riyansh. Riyansh father is carrying. No carrying. No cheating. Yes, yes. Very good. Very good, Anish. Wow. <laughs> It's okay. Good job. Very nice. Clap for them. Very good. Please don't carry your child. Just enjoy the moment. Is it good to go? Are you ready? Please don't carry. Okay? Okay, ready? One, two, three, go. Oh, sir, you're carrying. No, don't carry, sir. Very nice, very nice. Very nice. Very nice. <laughs> Oh, Banreddy and Navdeep. <laughs> Okay, that's fine.
Games ಎಲ್ಲ ಆಡಿದಾದಮೇಲೆ ಮತ್ತೆ ಕ್ಲಾಸ್ ರೂಮ್ಗೆ ಕರ್ಕೊಂಡೋದರು. ಅಲ್ಲಿ ಈ ಫೈವ್ ಡೇಸಲ್ಲಿ ಮಕ್ಕಳು ಏನೆಲ್ಲ ಮಾಡಿರ್ತಾರೆ ಹಾಗೂ ಅವರು ಯಾವ್ಯಾವ ಆ್ಯಕ್ಟಿವಿಟಿನ ಮಕ್ಕಳ ಹತ್ರ ಮಾಡಿಸ್ತಾರೆ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು. ಹಾಗೆ ಖುಷಿ ಆಯಿತು, ಆ್ಯಕ್ಟಿವ್ ಇದ್ದಾನೆ ಅಂತಲೂ ಕೂಡ ಹೇಳಿದರು. ಯಾಕಂದರೆ ಫೈವ್ ಡೇಸ್ಗೆ ಅಷ್ಟೇನು ಗೊತ್ತಾಗೋದಿಲ್ಲ, ಜಸ್ಟ್ ಇರೋ ಅಂಥ ಒಂದು ಹೋಗಿರುವಂಥ ಒಂದು ಟೈಮಲ್ಲಿ ಓಕೆ ಚೆನ್ನಾಗಿ ಇನ್ವಾಲ್ವ್ ಆಗ್ತಾನೆ ಅಂತ ಹೇಳಿದರು. ನಮಗೂ ಬೇಕಿರೋದು ಅದೇ ಅಲ್ವಾ, ಆ ಮಕ್ಕಳು ಚೆನ್ನಾಗಿ ಬೇರೆಯವ್ರ ಜೊತೆ ಬೆರೀಬೇಕು, ಚೆನ್ನಾಗಿ ಕಲಿಬೇಕು ಅಂತ ಎಲ್ಲ ಅಪ್ಪ ಅಮ್ಮಂಗೂ ಆಸೆ ಇರುತ್ತೆ. ಸೊ ಆ ಒಂದು ಅವರು ಹೇಳಿದ್ದನ್ನು ನೋಡಿ ಖುಷಿ ಆಯಿತು.
ತೋರ್ಸು ಚಿನ್ನಿ, ಹೇಳ್ಕೊಡು ಪಪ್ಪಾಗೆ. Very good.
ಪಪ್ಪ ಎಲ್ಲ ಹಾಕೋದು.
ಸಾಕು ಸಾಕು ಸಾಕು. ಹಾಂ ಹಾಂ ಹಾಂ. ಟ್ವೆಲ್ ತರ್ಟಿಗೆಲ್ಲ ಮುಗೀತು ಅದೆಲ್ಲ. ಮತ್ತೆ ವಾಪಸ್ ಮನೆಗೆ ಬಂದು ಪಾಪನ ಸ್ವಲ್ಪ ಹೊತ್ತು ಮಲಗಿಸೋಣ ಅಂತ ಹೇಳಿ ಮಲಗಿಸಿದ್ವಿ. ನಿದ್ರೆ ಮಾಡಿ ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳಿ, ಅವನು ಕಿರಿಕಿರಿ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಸ್ವಲ್ಪ ಹೊತ್ತು ಮಲಗಿಸಿ ಮನೆಯಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಒನ್ ಟೂ ಓ ಕ್ಲಾಕ್ ಆ ರೀತಿ ಮಾಲಿಗೆ ಹೋಗೋಣ, ಹೇಗೂ ಸ್ಯಾಟರ್ಡೆ ಸಂಡೇ ಇದೆ ಅಂತ ಹೇಳಿ ಅವನಿಗೂ ಖುಷಿ ಆಗುತ್ತೆ ಅಂತ ಹೇಳಿ ಹೋದ್ವಿ. ಅಪ್ಪ ಅಮ್ಮನೂ ಬಂದಿದ್ರಲ್ಲ ಅಂತ ಹೇಳಿ. ಅವನು ಊಟ ಮಾಡಲಿಲ್ಲ, ಹಾಗೆ ಮಲ್ಕೊಬಿಟ್ಟಿದ್ದ. ಹೋದ ತಕ್ಷಣ ಕಾರ್ನ್ ಬೇಕು, ಪಾಪ್ಕಾರ್ನ್ ಬೇಕು ಅಂತ ಹೇಳಿ ಅದನ್ನು ಕೂಡ ತೆಗೆಸ್ಕೊಂಡು ತಿಂತಾ ಇದ್ದಾನೆ. ಗೇಮ್ಸ್ ಅಂದರೆ ಅವನಿಗೂ ತುಂಬ ಇಷ್ಟ ನನ್ನ ಮಗನಿಗೆ. ಅದು ಅಲ್ಲಿ ಪಾಪ ಈ ಫೈವ್ ಡೇಸ್ ಅಂತೂ ಕಂಟಿನ್ಯೂಸ್ ಒಂದಿನನೂ ಮಿಸ್ ಮಾಡ್ದೇ ಸ್ಕೂಲಿಗೆ ಹೋಗಿದ್ದ. ಅದು ಬೇರೆ ಖುಷಿ ಇತ್ತು ಅವ್ರ ಅಪ್ಪನಿಗೆ. ಸೊ ಹಾಗಾಗಿ ಅವನಿಗೂ ಸ್ವಲ್ಪ ಆಟ ಆಡ್ಸೋಣ, ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀವಿ. ಒಂದಷ್ಟು ಗೇಮ್ ಎಲ್ಲ ಆಟ ಆಡಿಸಿದ್ರೆ ಅವನಿಗೂ ಖುಷಿ ಆಗುತ್ತೆ, ಖುಷಿ ಪಡ್ತಾನೆ. ಮತ್ತು ಮಂಡೆಯಿಂದ ಮತ್ತೆ ಅದೇ ಸ್ಕೂಲು ಹೋಗಲೇಬೇಕು. ಸೊ ಹಾಗಾಗಿ ಅವನಿಗೂ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಬಂದ್ವಿ. ಅವನಿಗಂತೂ ಈ ಥರ ಗೇಮ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದ್ದ ಅವನೇನೆ. ಆಸೆ ಪಡ್ತಿದ್ದಾನಲ್ಲ ಅಂತ ಹೇಳಿ ಎಲ್ಲ ಗೇಮ್ಸು ಆಟ ಆಡ್ಸಿದ್ವಿ. ಕೆಲವೊಂದು ಗೇಮ್ಗೆ ಏಜ್ ಲಿಮಿಟ್ ಇರುತ್ತೆ, ಅದೆಲ್ಲನೂ ಆಡಬೇಕು ಅಂತ ಹಠ ಮಾಡೋನು. ಬಟ್ ಅವನ ಏಜ್ಗೆ ಯಾವುದನ್ನು ಆಡ್ಬೋದು ಅಂಥದನ್ನು ಆಡಿಸಿದ್ವಿ. ತುಂಬಾ ಖುಷಿ ಪಡ್ತಾ ಇದ್ದ. ತಾತನ ಜೊತೆ ಕೂಡ ಆಟ ಆಡ್ತೀನಿ ಅಂತ ಹೇಳಿ ಅವ್ರ ಜೊತೆ ಕೂಡ ಈ ಒಂದು ಕಾರ್ ಗೇಮಲ್ಲಿ ಆಟ ಆಡ್ದ.
ತಾತ ನೋಡಲ್ಲಿ, ಅಮ್ಮ ಎಲ್ಲಿ? ಅಮ್ಮ. ಹಾಯ್.
ಎಲ್ಲ ಆಟ ಆಡಿ ಆಡಿ ಹಸುವಾಗ್ತೇನೋ, ಐಸ್ ಕ್ರೀಮ್ ಬೇಕು ಅಂತ ಹೇಳಿ ತೆಗೆಸ್ಕೊಂಡು ತಿಂತಾ ಇದ್ದಾನೆ. ನನಗೆ ಸ್ವಲ್ಪ ಭಯ, ಈ ವೆದರಿಗೆ ಮಕ್ಕಳಿಗೆ ಐಸ್ ಕ್ರೀಮ್ ಕೊಡೋದು ಅಷ್ಟು ಸೇಫ್ ಅಲ್ಲ, ಅದು ಸ್ಕೂಲಿಗೆ ಬೇರೆ ಹೋಗ್ತಾ ಇದ್ದಾನೆ. ಸೊ ಆದರೂ ಹೇಳೋದು ಮಾತು ಕೇಳೋದೇ ಇಲ್ಲ, ಅವನಿಗೆ ಏನು ಬೇಕೋ ಅದೇ ಮಾಡಬೇಕು. ಯಾವ ಗೇಮ್ ಅವನಿಗೆ ಆಡೋ ಹಾಗಿಲ್ಲ ಅಂತ ಹೇಳಿದ್ರು ಅದನ್ನೇ ಆಡಬೇಕು ಅಂತ ಹೇಳಿ ಅವ್ರ ಅಪ್ಪನ ಜೊತೆ ಆಡ್ತಾ ಇದ್ದಾನೆ. ಪರವಾಗಿಲ್ಲ, ಆಡಲಿ ಏನೋ ಕಲೀಲಿ ಅಂತ ಹೇಳಿ ನಾನು ಸುಮ್ಮನೆ ಬಿಟ್ಟೆ. ಈ ಲೂಲು ಮಾಲಲ್ಲಿ ಜಾಸ್ತಿ ಗೇಮ್ಸ್ ಇದೆ. ಸೊ ಹಾಗಾಗಿ ಮಕ್ಕಳಿಗೆ ತುಂಬಾ ಚೆನ್ನಾಗಿದೆ ಇದು. ಹಾಗಾಗಿ ನಾವು ಇಲ್ಲಿಗೆ ಜಾಸ್ತಿ ಹೋಗ್ತಿರ್ತೀವಿ. ಸೊ ನಾವೆಲ್ಲ ಆಡಿದ್ದಾಯಿತು. ಇನ್ನು ಹಸ್ಬೆಂಡ್ಗೆ ಬೇರೆ ಆ ಥರದ್ದು ನಾವು ಆಡೋವಂಥ ಗೇಮ್ಸ್ ಎಲ್ಲ ಇಷ್ಟ ಆಗೋದಿಲ್ಲ, ಚಿಕ್ಕ ಮಕ್ಕಳ ಥರ ಅಂತ ಹೇಳ್ತಾರೆ. ಸೊ ಅವರಿಗೆ ಕ್ರಿಕೆಟು ಮತ್ತು ಬೌಲಿಂಗ್ ಅಂದರೆ ತುಂಬ ಇಷ್ಟ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳಿ ಅವರು ಇದನ್ನು ಆಟ ಆಡಿದರು, ಕ್ರಿಕೆಟು ಮತ್ತು bowling. Almost seven o'clock ತನಕ ನಾವು ಮಾಲಲ್ಲೇ ಆಟ ಆಡ್ತಾಯಿದ್ವಿ. ಆನಂತರ ಹಾಗೆ ಬಸವನಗುಡಿಯಲ್ಲಿ ದೊಡ್ಡ ಬಸವ ಇದೆಯಲ್ಲ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಆ ಟೆಂಪಲ್ಗೆ ಹೋಗಿದ್ವಿ. ಬಟ್ ಅಲ್ಲಿ ತುಂಬಾ ಕ್ರೌಡ್ ಇತ್ತು ಸ್ಯಾಟರ್ಡೇ ಆಗಿರೋದ್ರಿಂದ. ಬಟ್ ನಾನದು ವಿಡಿಯೋ ಮಾಡೋಕೆ ಅಲೋನೂ ಇರ್ಲ ಇರಲಿಲ್ಲ. ಹಾಗೆ ತುಂಬ ಕ್ರೌಡ್ ಇದ್ದಿದ್ದರಿಂದ ಹೊರಗಡೆ ಕೂಡ ನಾನು ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಚೆನ್ನಾಗಿತ್ತು. ದೊಡ್ಡ ಗಣಪತಿ ಹಾಗೂ ದೊಡ್ಡ ಬಸವ ಎರಡನ್ನೂ ಕೂಡ ದರ್ಶನ ಮಾಡಿಕೊಂಡು ಅಲ್ಲಿ ಟೈಮ್ ಆಗಿದೆ, ಮನೆಗೆ ಬಂದು ಅಡುಗೆ ಎಲ್ಲ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಹೊರಗಡೆನೆ ಊಟ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಅಲ್ಲೇ ಬ್ರಾಹ್ಮಣ ಕೆಫೆಯಲ್ಲಿ ಊಟನ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಅಕ್ಕಿ ಶಾವಿಗೆ ಅದೆಲ್ಲ ಟ್ರೈ ಮಾಡಿದ್ವಿ, ತುಂಬ ಟೇಸ್ಟ್ ಚೆನ್ನಾಗಿತ್ತು. ಸೊ ಮನೆಗೆ ಬರೋ ಅಷ್ಟರಲ್ಲಿ ಒಂದು ಲೆವೆನ್ ಓ ಕ್ಲಾಕ್ ಮೇಲೇ ಆಗಿಬಿಟ್ಟಿತ್ತು. ಈ ರೀತಿಯಾಗಿತ್ತು ನಮ್ಮ ದಿನ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ವಿಡಿಯೋ ನೋಡ್ತಾಯಿರಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Bye all.